ಚಿತ್ರಕ್ಕೆ ಶುಭ ಹಾರೈಸಲು ಬಂದಂತಹ ನಮ್ಮ ರಕ್ಷ
ಎಲ್ಲ ಪದಾಧಿಕಾರಿಗಳು ಹಾಗೂ ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು ನಮ್ಮ ನಾರಾಯಣಗೌಡರು ಸರ್ ಅವ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. Fraud Rushi ಅನ್ನೋ ಒಂದು ಚಿತ್ರನ, ಹೆಸರು Fraud Rushi ಇರ್ಬೋದು, ನೀವು ಚಿತ್ರ ನೋಡಿದ್ರೆ ಅದನ್ನು ಯಾರೂ ಅವ್ರನ್ನ Fraud Rushi ಅಂತ ಕರೆಯೋಕ್ಕಾಗಲ್ಲ ಅಂತ ಒಂದು ಕಥೆನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ನೃತ್ಯ ಸಂಯೋಜನೆ ನಮ್ಮ ಜಗ್ಗು ಮಾಸ್ಟರ್ ಇದ್ದಾರೆ. ಹಾಗೆ ಅವರ ಅನೇಕ ಸ್ನೇಹಿತರೆಲ್ಲ ಸೇರಿಕೊಂಡು ಒಟ್ಟಾರೆ ಒಂದು ಸಿನಿಮಾನ ಒಂದು ಕಟ್ಕೊಂಡು ಸಿನಿಮಾ ಚಿತ್ರೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಮ್ಮ ಈ Fraud Rushi ಚಿತ್ರದ ಮೇಲೆ ಇರಲಿ ಅಂತೇಳಿ ನಾನು ಮನಸಾರೆ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚಿತ್ರದಲ್ಲಿ ನಾನು ಮೊದಲು ಹಾಗೆ ಅಂದ್ಕೊಂಡಿದ್ದೆ. ರಿಷಿ ಸರ್ ಮೊದಲು ಸುಮ್ಮನೆ ಫೋನ್ ಮಾಡ್ತಿದ್ರು, ಅವಕಾಶ ಕೊಡ್ತೀನಿ ಅದು ಇದು ಅಂತ ಸುಮ್ಮನೆ ಏನೇನೋ ಹೇಳ್ತಿದ್ರು. ಬಟ್ ನಾನು ನಂಬಿರಲಿಲ್ಲ. ಒಂದು ವರ್ಷದಿಂದ ಬರೇ ಅದೇ. ಆದರೆ ಇವಾಗ ನನ್ನ ನೆನಪಿಟ್ಕೊಂಡು ನನಗೆ ಕರೆಸಿ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ. ತುಂಬ ಧನ್ಯವಾದಗಳು ಸರ್. ಮತ್ತು ಇದಕ್ಕಿಂತ ಮುಂಚೆ ನಾನು ಹಲವಾರು ಪಿಕ್ಚರ್ ಮಾಡಿದ್ದೀನಿ. ಕಾವೇರಿಪುರ, ಅಕ್ಷರ, ದೊಡ್ಡ ಮನೆ ಸೊಸೆ, ಮುಂತಾದ ಹಲವಾರು ಮೂವಿ ಮಾಡಿದ್ದೀನಿ. ಮತ್ತು ಈ ಸಾಂಗ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿ ಆಗ್ತಿದೆ ಸಾಂಗ್ ಕೇಳಬೇಕಂದ್ರೆ. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಎಷ್ಟು ಏಳು ಬೀಳು ಇದೆ, ಎಲ್ಲರ ಜೀವನದಲ್ಲೂ ಏಳು ಬೀಳು ಅನ್ನೋದು ಇದ್ದೇ ಇದೆ. ಬಟ್ ಈ ಸಾಂಗ್ ಕೇಳಿದ್ರೆ ನಮಗೆ ಧೈರ್ಯ ತುಂಬ್ಕೋಬೋದು, ಇಲ್ಲ ನಾನು ಏನಾರ ಸಾಧಿಸ್ತೀನಿ, ನಾನು ಏನೋ ಒಂದು ಮಾಡ್ತೀನಿ ಅನ್ನೋದು ನಮಗೆ ಇದಾಗುತ್ತೆ. ಅಷ್ಟು ಧೈರ್ಯ ತುಂಬ್ಕೊಳ್ತೀವಿ ಈ ಸಾಂಗ್ ನಾವು ಕೇಳಿದ್ರೆ. ತುಂಬ ಖುಷಿ ಆಗ್ತಿದೆ.
ಚಿತ್ರಕ್ಕೆ ಶುಭ ಹಾರೈಸಲು ಬಂದಂತಹ ನಮ್ಮ ರಕ್ಷ
ಎಲ್ಲ ಪದಾಧಿಕಾರಿಗಳು ಹಾಗೂ ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು ನಮ್ಮ ನಾರಾಯಣಗೌಡರು ಸರ್ ಅವ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. Fraud Rushi ಅನ್ನೋ ಒಂದು ಚಿತ್ರನ, ಹೆಸರು Fraud Rushi ಇರ್ಬೋದು, ನೀವು ಚಿತ್ರ ನೋಡಿದ್ರೆ ಅದನ್ನು ಯಾರೂ ಅವ್ರನ್ನ Fraud Rushi ಅಂತ ಕರೆಯೋಕ್ಕಾಗಲ್ಲ ಅಂತ ಒಂದು ಕಥೆನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ನೃತ್ಯ ಸಂಯೋಜನೆ ನಮ್ಮ ಜಗ್ಗು ಮಾಸ್ಟರ್ ಇದ್ದಾರೆ. ಹಾಗೆ ಅವರ ಅನೇಕ ಸ್ನೇಹಿತರೆಲ್ಲ ಸೇರಿಕೊಂಡು ಒಟ್ಟಾರೆ ಒಂದು ಸಿನಿಮಾನ ಒಂದು ಕಟ್ಕೊಂಡು ಸಿನಿಮಾ ಚಿತ್ರೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಮ್ಮ ಈ Fraud Rushi ಚಿತ್ರದ ಮೇಲೆ ಇರಲಿ ಅಂತೇಳಿ ನಾನು ಮನಸಾರೆ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚಿತ್ರದಲ್ಲಿ ನಾನು ಮೊದಲು ಹಾಗೆ ಅಂದ್ಕೊಂಡಿದ್ದೆ. ರಿಷಿ ಸರ್ ಮೊದಲು ಸುಮ್ಮನೆ ಫೋನ್ ಮಾಡ್ತಿದ್ರು, ಅವಕಾಶ ಕೊಡ್ತೀನಿ ಅದು ಇದು ಅಂತ ಸುಮ್ಮನೆ ಏನೇನೋ ಹೇಳ್ತಿದ್ರು. ಬಟ್ ನಾನು ನಂಬಿರಲಿಲ್ಲ. ಒಂದು ವರ್ಷದಿಂದ ಬರೇ ಅದೇ.
ಆದರೆ ಇವಾಗ ನನ್ನ ನೆನಪಿಟ್ಕೊಂಡು ನನಗೆ ಕರೆಸಿ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಿದೆ. ತುಂಬ ಧನ್ಯವಾದಗಳು ಸರ್. ಮತ್ತು ಇದಕ್ಕಿಂತ ಮುಂಚೆ ನಾನು ಹಲವಾರು ಪಿಕ್ಚರ್ ಮಾಡಿದ್ದೀನಿ. ಕಾವೇರಿಪುರ, ಅಕ್ಷರ, ದೊಡ್ಡ ಮನೆ ಸೊಸೆ, ಮುಂತಾದ ಹಲವಾರು ಮೂವಿ ಮಾಡಿದ್ದೀನಿ. ಮತ್ತು ಈ ಸಾಂಗ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿ ಆಗ್ತಿದೆ ಸಾಂಗ್ ಕೇಳಬೇಕಂದ್ರೆ. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಎಷ್ಟು ಏಳು ಬೀಳು ಇದೆ, ಎಲ್ಲರ ಜೀವನದಲ್ಲೂ ಏಳು ಬೀಳು ಅನ್ನೋದು ಇದ್ದೇ ಇದೆ. ಬಟ್ ಈ ಸಾಂಗ್ ಕೇಳಿದ್ರೆ ನಮಗೆ ಧೈರ್ಯ ತುಂಬ್ಕೋಬೋದು, ಇಲ್ಲ ನಾನು ಏನಾರ ಸಾಧಿಸ್ತೀನಿ, ನಾನು ಏನೋ ಒಂದು ಮಾಡ್ತೀನಿ ಅನ್ನೋದು ನಮಗೆ ಇದಾಗುತ್ತೆ. ಅಷ್ಟು ಧೈರ್ಯ ತುಂಬ್ಕೊಳ್ತೀವಿ ಈ ಸಾಂಗ್ ನಾವು ಕೇಳಿದ್ರೆ. ತುಂಬ ಖುಷಿ ಆಗ್ತಿದೆ.